ಒಂದು ಸಂಜೆ ರಾಜಮನೆತನದ ಸಣ್ಣ ಸಭೆಗೂ ಮುನ್ನ ಶಿವಾಜಿ ಮಹಾರಾಜರಿಗೆ ಒಂದು ಜಾಸೂಸಿ ಪತ್ರ ಬಂತು. ಸ್ವಾಮಿ, ಸಹ್ಯಾದ್ರಿಯ ಒಳಗೆ ಬಹಾದೂರ್ ಖಾನ್ ಮರೆಮಾಚಿರುವ ಗುಪ್ತ ಶಸ್ತ್ರಗೃಹವಿದೆ. ಈ ಶಸ್ತ್ರದಿಂದಲೇ ನಮ್ಮ ಸುದೃಢ ಗಡಿಗಳಿಗೆ ಅಪಾಯ. ಶಿವಾಜಿ ತಕ್ಷಣ ನಿರ್ಧರಿಸಿದರು, ಈ ಯುದ್ಧವನ್ನು ಕಬ್ಬಿಣದಿಂದ ಮಾತ್ರ ಗೆಲ್ಲಲ್ಲ, ಬುದ್ಧಿಯಿಂದ ಗೆಲ್ಲಬೇಕು ಎಂದು. ಶಿವಾಜಿಯೊಂದಿಗೆ 12 ಜನ ಶೂರ ಸೇನಾನಿಗಳು, ಶಹಾಜಿ ಪಾದೆ, ತನಾಜಿ ಮಾಳುಸರೆ ಮತ್ತು ಬಸವಣ್ಣ. ಅವರು ಕಪ್ಪು ಬಟ್ಟೆ ಧರಿಸಿ ಹತ್ತಿರದ ಕಾಡಿನಲ್ಲಿ 2 ದಿನ ತಂಗಿದರು. ಗುಹೆಯ ಪ್ರವೇಶ ಒಂದು ದೇವಾಲಯದ ಹಿಂಭಾಗದಲ್ಲಿದೆ. ಮಹಾರಾಜರು ಒಂದು ವೇಷಧಾರಣೆ ಮಾಡಿಕೊಂಡರು, ಒಬ್ಬ ಯಾತ್ರಿಕದಂತೆ. ಕತ್ತಿ ನೂಕಿದ್ರು ತೊಡೆ ಮೂಲದಲ್ಲಿ. ರಾತ್ರಿಯ 2 ಗಂಟೆಗೆ ಪೂರ್ಣಚಂದ್ರನ ಬೆಳಕಿನಲ್ಲಿ ಶಿವಾಜಿ ಮತ್ತು ಪಾದೆಗಳು ದೇವಾಲಯದ ಹಿಂದಿನಿಂದ ಪ್ರವೇಶಿಸಿದರು. ಗುಹೆಯೊಳಗೆ ತೀವ್ರ ಅಂಧಕಾರೆ, ಭದ್ರತೆಗೆ ಕಡಿದಿಟ್ಟಿದ್ದ ಘಂಟೆಗಳ ಘರ್ಜನೆ, ಗಾರ್ಡುಗಳ ಗುದ್ದಾಟ. ಪಥದ ಮಧ್ಯದಲ್ಲಿ ಜ್ವಾಲೆಯ ಬೆಳಕಿನಲ್ಲಿ ಕಬ್ಬಿಣದ ಬಾಗಿಲು. ಅದನ್ನು ತಲುಪಿದ ಶಿಬಿರವೇ ಶತ್ರುಸೇನೆ. ಶಿವಾಜಿ ಹಠಾತ್ ನಿಲ್ಲಿಸಿ ಪಾದೆಗೆ ಹೇಳಿದರು, ಧೈರ್ಯವೇ ನಮ್ಮ ಬಲ, ಬಾಗಿಲನ್ನು ತೊಡೆದು ಹೊರಟುಬಿಡೋಣ. ಒಂದು ಬಾಂಬಿನ ಸಹಾಯದಿಂದ ಬಾಗಿಲು ಪಟಪಟನೆ ಬಿದ್ದಿತು. ಒಳಗಿದ್ದ ಶತ್ರುಗಳು ಚಕಿತರಾದರು. ಬಹಾದೂರ್ ಖಾನನ ನಿದ್ದೆಗೆ ಶೋಕವಾಗಿತು. ಶಿವಾಜಿ ಕತ್ತಿ ಎಳೆದರು. ಪಾದೆ ಹಾಗೂ ತನಾಜಿಯವರು ಹೆಣ್ಣುಗಳು ಆಕಳಿಸುತ್ತಿರುವಂತೆ ಗದೆಯಿಂದ ಹೊಡೆದು ಬಗ್ಗಿಸಿದರು. ಜೈ ಭವಾನಿ, ಜೈ ಶಿವಾಜಿ ಎಂಬ ಘೋಷಭರವೊಂದು ಗುಹೆ ತುಂಬಿದಂತಾಯಿತು. 15 ನಿಮಿಷದ ಗೋಜಲು ಹೋರಾಟದ ಬಳಿಕ ಶಸ್ತ್ರಕೋಶವನ್ನು ವಶಪಡಿಸಿಕೊಂಡರು. ಅದರಲ್ಲಿ ಗುಣಸಿದ ತೋಪುಗಳು, ಮದ್ದುಗುಂಡುಗಳು, ಯುದ್ಧ ನಕ್ಷೆಗಳು. ಅದೇ ದಿನ ಶಿವಾಜಿ ಹಿಂದೂ ಮತದ ಗುಪ್ತ ದೇವಾಲಯದ ಬಳಿಯಲ್ಲಿ ಧನ್ಯವಾದ ಸಲ್ಲಿಸಿದರು. ಅಂತರಂಗದಲ್ಲಿ ನಂಬಿಕೆಯಿದ್ದರೆ ಬಾಹ್ಯ ಶತ್ರುವು ಎಷ್ಟು ಬಲಿಷ್ಠನಾದರೂ ನಾಶವಾಗುವನು. ಈ ಸಾಹಸದಿಂದ ಮಹಾರಾಷ್ಟ್ರದ 3 ಕೋಟೆಗಳ ರಕ್ಷಣೆ ಪುನಃ ಸಬಲವಾಯಿತು. ಬಹಾದೂರ್ ಖಾನ್ ಪರಾಜಿತರಾಗಿ ದೆಹಲಿಗೆ ಓಡಿದರು.